ನಾವು ಹೇಳಕ್ಕೋದ್ರೆ ಅವ್ರ ಜೊತೆ ಜಗಳ ಮಾಡಬೇಕಾಗತ್ತೆ. ಸೊ ನೋಡಿ, ಈ ವಿಡಿಯೋ ಮೂಲಕ ನಾನು ಪ್ರಸಾರ ಮಾಡಿ ಹೇಳ್ತಾ ಇದ್ದೀನಿ. ನೋಡಿ, ಕೋತಿಗಳು ಹೆಂಗೆ ಹೋಗ್ತಾ ಇದೆ. ಸೊ ಎಲ್ಲ ಜಂಪ್ ಆಗ್ತಾ ಇದೆ. ಅವ್ರಿಗೊಂದು ಮಾತು ಹೇಳ್ತಂದ್ರೆ ಅವರು ನಮಗೆ ತಿರುಗಿಸಿ ಮಾತಾಡ್ತಾರೆ. ಸೊ ನಾನು ಒಂದು ಮಾತಾಡ್ತೀನಿ, ಅವರು ಒಂದು ಮಾತಾಡ್ತಾರೆ. ಸೊ ಇದರಿಂದ ಒಂದು ಅರಿವು ಸಿಗಲಿ ಭಕ್ತಾದಿಗಳು. ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಒಂದ್ಸಲ ಅಬ್ಸರ್ವ್ ಮಾಡಿ ನೋಡಿ. ಆ ಕೋತಿಗಳ ಪ್ರಾಣ ಜೊತೆ ಆಟವನ್ನು ಆಡ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾರೆ. ನೋಡಿ, ಅದಕ್ಕೆ ದೂರದಿಂದ ವಿಡಿಯೋ ಮಾಡಿ ಪ್ರಸಾರ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇವ್ರಿಗೊಂಥರ ಎಂಟರ್ಟೈನ್ಮೆಂಟು. ಸೊ ಈ ಥರ ಏನು ಸೈಡ್ ಕಾರ ಹಾಕ್ಬಿಟ್ಟು ಆ ಕೋತಿಗಳಿಗೆ ಪಾಪ ಅದು ಇದು ಹಾಕೋದು, ಎಸೆಯೋದು ಮಾಡೋದು. ಅದು ಹಾಕಾರು ಹಾಕ್ತಾರ, ಹಾಕೋದು ಇಲ್ಲ, ಸುಮ್ಮನೆ ಹಿಡ್ಕೊಂಡು ಆಟ ಆಡ್ಸೋದು ಅದನ್ನ. ಈ ಥರದ ಒಂದು ಹೋಪ್ಲೆಸ್ ಕೆಲಸಗಳು ಮಾಡ್ತಾರೆ. ಸೊ ಅದಕ್ಕೆ ನೋಡಿ, ಒಂದು ವಿಡಿಯೋ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಗಾಡಿಗಳನ್ನ ಸೈಡ್ಗೆ ಹಾಕ್ಬಿಟ್ಟು. ಸೊ ಅದು ಯಾವುದೋ ಒಂದು ಪ್ರಾಣಿ ಕುಕ್ಕತ್ತು ಪಾಸ್ ಆಗ್ಬಿಟ್ಟೆ. ಸೊ ಗಾಡಿಗಳನ್ನ ಸೈಡ್ಗೆ ಹಾಕಿ ನೀವು ಕೋತಿಗಳಿಗೆ ನೋಡಿ, ಅಲ್ಲಿ ನಿಂತ್ಕೊಂಡ ಹೋಗಿ ನೋಡಿ, ಯಾವಲ್ಲ ಅಲ್ಲಿ ನಿಂತ್ಕೊಂಡ. ಹಂಗ ಒಂದೆರಡು ಸಲ ಹೇಳೇ ಬಿಡೋಣ ಅಂತಿದ್ದೀನಿ, ಹೇಳ್ತೀನಿ ನೋಡೋಣ. ನೋಡಿ ಅವ್ರು ಮಾಡೋ ಕೆಲಸ ನೋಡಿ. ಓ ಅಣ್ಣ, ನೀವು ಹಂಗೆ ನಿಲ್ಸ್ಕೊಂಡು ನೀವು ಆ ಥರ ಆಗ್ತಾ ಇದ್ರೆ ಗಾಡಿಗಳು ಈ ಥರ ಆಪೋಸಿಟ್ ಬಂದು ಹೊಡ್ಕೊಂಡು ಹೊಟ್ಟೋಯ್ತೆ. ಅರ್ಧ ಆಯ್ತಾ? ಹಾ ನೋಡಿ, ಎಷ್ಟು ಫಾಸ್ಟಾಗಿ ಬಂತದು, ಎಷ್ಟು ನೋಡಿ. ಆದರೂ ದುರಾಂಕಾರ ವರ್ತನೆಗಳು, ದುರಾಂಕಾರದ ವರ್ತನೆಗಳು. ನಾನು ಹೇಳ್ದಂಗೆ ಆಯ್ತು. ಅವನೊಂದು ಮಾತಾಡ್ತಾನೆ, ನಾನೊಂದು ಮಾತಾಡ್ತೀನಿ, ಆ ಥರ ಆಗ್ತಾ ಇರ್ತವೆ ಇಲ್ಲಿ. ಇದು ಸಹಜ. ಅದಕ್ಕೆ ನಾವು ವಿಡಿಯೋ ಮೂಲಕನೇ ಮನವಿ ಮಾಡ್ಕೊಳ್ತೀವಿ. ನೋಡಿ, ಏನೋ ಒಂಥರ ಏನೋ ಇವನಿಗೇನು ಮಾಡಕ್ ಕೆಲಸ ಇಲ್ಲ ನಂಗೆ ಮಾತಾಡ್ಬಿಟ್ಟು ಹೋಯ್ತಾನೆ ಅವನು. ಅರ್ಥ ಆಯ್ತಾ? ನಿನ್ನೆ ತಾನೇ ಒಂದು ಕೋತಿ ಸಾವು ನೋವಿನಲ್ಲಿ ನರಳ್ತಾ ಇತ್ತು. ಏನೋ ಭಗವಂತನ ದಯೆಯಿಂದ ಎದ್ದು ಹೋಗ್ತು. ಸೊ ನಾನು ಭಕ್ತಾದಿಗಳಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ, ಪ್ರವಾಸಿಗರಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ, ಬೇಡ ಕಣ್ರಪ್ಪ, ಯಾಕ್ರೆ ಏನ್ ಸಿಗುತ್ತೆ ನಿಮ್ಗೆ? ಸೊ ಅವಕ್ಕೆ ಹೊಟ್ಟೆ ತುಂಬಲಿ ಅಂತ ಹಾಕ್ತಿರೋ, ಇಲ್ಲಾಂದ್ರೆ ಅವು ಆಟ ಆಡೋ ಒಂದು ಕೋತಿ ಆಟ ನೋಡೋಕ್ಕೋಸ್ಕರ ಹಾಕ್ತಿರೋ ಗೊತ್ತಿಲ್ಲ. ಅವು ಒಂದು ಜೀವಿಗಳು, ಅವು ಉಳ್ಕೊಳ್ಳೋದಕ್ಕೆ ಅವಕಾಶ ಮಾಡ್ಕೊಡಿ, ಅದನ್ನ ಸಾಯಿಸ್ಬೇಡಿ, ಸಾವು ನೋವಿಗೆ ಒಳಪಡಿಸ್ಬೇಡಿ. ಅದು ಯಾವನ ಕಮೆಂಟ್ ಹಾಕಿದ, ಯಾರು ಬೇಕಂತ ಮಾಡೋದಿಲ್ಲ ಸಾರ್ ಅಂತ.
ಬೇಕಂತ ಯಾರು ತಾನೇ ಮಾಡ್ತಾರಪ್ಪ? ಮಾಡಬೇಡಿ ಅಂತ ಹೇಳೋದು. ನೀವು ಆ ಥರ ಮಾಡೋದ್ರಿಂದ, ಆ ಕೋತಿಗಳಿಗೆ ಆಹಾರವನ್ನು ಹಾಕೋದ್ರಿಂದ, ಅಲ್ಲಿ ಅಲ್ಲಿ ನಿಂತ್ಕೊಂಡು ನೀವು ಎಂಟರ್ಟೈನ್ಮೆಂಟ್ ತಗೊಳ್ಳೋದ್ರಿಂದ ಅವು ಸಾವು ನೋವಿಗೆ ಒಳಪಡ್ತದೆ ಅಂತ ನಾನು ಹೇಳ್ತಿರೋದು. ಆದ್ದರಿಂದ ದಯವಿಟ್ಟು ಏನೋ ಅರಣ್ಯದ ಒಳಭಾಗದಲ್ಲಿ ಏನೋ ಈ ಒಂದು ಕೌದಳ್ಳಿ ಗ್ರಾಮದಿಂದ ಮಹದೇಶ್ವರದ ಬೆಟ್ಟದ ತನಕ ನೀವು ಅಲ್ಲಲ್ಲೇ ಕೋತಿಗಳಿಗೆ ಸೈಡಿಗೆ ವಾಹನ ಇಟ್ಟು ನಿಲ್ಲಿಸಿ ನೀವು ಅವಕ್ಕೆ ಆಹಾರವನ್ನು ಹಾಕ್ತಕ್ಕಂಥ ಒಂದು ಕಾರ್ಯವನ್ನ ಮಾಡಬೇಡಿ. ಸೊ ತಾವು ಸ್ವಲ್ಪ ದಿನ ನಿಲ್ಲಿಸ್ರೆ ಅವು ಕಾಡಿನ ಒಳಭಾಗಕ್ಕೆ ಹೋಗಿ ಅಲ್ಲಿನ ಒಂದು ಆಹಾರ ಪದ್ಧತಿಯ ಒಂದು ಕ್ರಮವನ್ನು ಅನುಸರಿಸ್ತವೆ. ಆದ್ದರಿಂದ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ಅದು ಎಷ್ಟು ಸಲ ಬಡ್ಕೊಳ್ಳೋ ಒಂದು ಗೊತ್ತಿಲ್ಲ. ಈಗ ನಮ್ಮ ಏನು ರಾಮ ಮಂದಿರ ನಿರ್ಮಾಣ ಅಯೋಧ್ಯೆಯಲ್ಲಿ ಪುನಃಸ್ಥಾಪನೆ ಆಗ್ತಾ ಇದೆ. ರಾಮ ಮಂದಿರ ಏನು ಒಂದು ಉದ್ಘಾಟನೆ ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ಶ್ರೀರಾಮನಿಗೆ ಆಶಯವಾಗಿದ್ದಂತಹ ಹನುಮಂತನನ್ನು ಸಹ ಉಳಿಸ್ಕೊಳ್ರಪ್ಪ. ದಯವಿಟ್ಟು ಅವುಗಳ ಪ್ರಾಣದ ಜೊತೆ ಚೆಲ್ಲಾಟವನ್ನು ಆಡಬೇಡಿ ಅಂತ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾನೆ ಇರ್ತೀನಿ. ನೋಡೋಣ, ಇನ್ನೂ ಎಷ್ಟು ದಿನ ಹೇಳ್ತೀನೋ ಗೊತ್ತಿಲ್ಲ, ನೋಡೋಣ.